ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನಿವತ್ತಿನ ವಿಡಿಯೋದಲ್ಲಿ ಏಳು ದಿನಗಳ ವಿಶೇಷ ವ್ರತಗಳ ಬಗ್ಗೆ ವಿವರಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧಾರ್ಮಿಕ ನಂಬಿಕೆ ಹಾಗೂ ಆಚರಣೆಯ ಪ್ರಕಾರ ಆಯಾ ವಾರಕ್ಕೆ ಸಂಬಂಧಿಸಿದಂತೆ ವಿಶೇಷ ದೇವತೆಗಳಿಗೆ ಆರಾಧನೆ ಹಾಗೂ ವ್ರತವನ್ನು ಕೈಗೊಂಡರೆ ಪುಣ್ಯ ಪ್ರಾಪ್ತಿಯಾಗುವುದು. ವಾರದ ಏಳು ದಿನಗಳು ಯಾವ ದೇವರ ವ್ರತವನ್ನು ಮಾಡಬೇಕು ಎನ್ನುವುದರ ಕುರಿತು ಮಾಹಿತಿ. ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ವಿಷಯಗಳಲ್ಲೂ ಹಲವು ವಿಶೇಷತೆಗಳಿಂದ ಕೂಡಿವೆ. ನಮ್ಮ ಸುತ್ತಮುತ್ತಲಲ್ಲಿ ಇರುವ ಎಲ್ಲ ವಸ್ತುಗಳು ಸಹ ದೈವಶಕ್ತಿಯನ್ನು ಪಡೆದುಕೊಂಡಿವೆ. ಅವುಗಳನ್ನು ಗುರುತಿಸುವಂತಹ ಆಳವಾದ ಚಿಂತನೆ ನಮ್ಮಲ್ಲಿ ಇರಬೇಕು. ಆಗಲೇ ನಮ್ಮಲ್ಲಿ ಆಧ್ಯಾತ್ಮಿಕ ಚಿಂತನೆಗಳು ಸಕ್ರಿಯಗೊಳ್ಳುತ್ತವೆ. ಜೊತೆಗೆ ಧರ್ಮದ ಹಾದಿಯಲ್ಲಿ ಮುಂದೆ ಸಾಗುತ್ತೇವೆ. ನಾವು ನಿತ್ಯದ ದಿನಗಳನ್ನು ಸೂಕ್ತ ಹೆಸರುಗಳಿಂದ ಕರೆಯುವುದು ಸಾಮಾನ್ಯ ಸಂಗತಿ. ಆ ಪ್ರಮುಖ ಹೆಸರುಗಳು ಆ ದಿನಗಳ ವಿಶೇಷತೆಯನ್ನು ಹಾಗೂ ಅದು ಯಾವ ದೇವರಿಗೆ ಮೀಸಲು ಎನ್ನುವುದನ್ನು ತಿಳಿಸುವುದು. ಧಾರ್ಮಿಕ ನಂಬಿಕೆ ಹಾಗೂ ಆಚರಣೆಯ ಪ್ರಕಾರ ಆಯಾ ವಾರಕ್ಕೆ ಸಂಬಂಧಿಸಿದಂತೆ ವಿಶೇಷ ದೇವತೆಗಳಿಗೆ ಆರಾಧನೆ ಹಾಗೂ ವ್ರತವನ್ನು ಕೈಗೊಂಡರೆ ಪುಣ್ಯಪ್ರಾಪ್ತಿಯಾಗುವುದು, ಜೊತೆಗೆ ಮನದಿಂಗಿತಗಳು ನೆರವೇರುತ್ತವೆ. ಪ್ರತಿಜ್ಞೆಗಳನ್ನು ಪೂರೈಸುವ ಸಲುವಾಗಿ ಹಾಗೂ ಧಾರ್ಮಿಕ ಆಚರಣೆಗಳನ್ನು ಅನುಸರಿಸುವ ಕಾರಣಗಳಿಗಾಗಿ ಹಿಂದೂ ಧರ್ಮದಲ್ಲಿ ವ್ರತ ಆಚರಣೆಯನ್ನು ಕೈಗೊಳ್ಳಲಾಗುವುದು. ಪುರಾತನ ಕಾಲದಿಂದಲೂ ಆಚರಿಸಿಕೊಂಡು ಬಂದ ವ್ರತಕ್ರಮಗಳು ವಿಶೇಷ ಹಿನ್ನೆಲೆ ಹಾಗೂ ಶಕ್ತಿಯನ್ನು ಪಡೆದುಕೊಂಡಿವೆ. ಭಗವಂತನ ಹೆಸರಿನಲ್ಲಿ ಊಟವನ್ನು ಬಿಟ್ಟು ದೇಹವನ್ನು ದಂಡಿಸಿ ಭಕ್ತಿಯನ್ನು ಮೆರೆಯುವ ಪರಿಯೇ ವ್ರತಾಚರಣೆ. ಈ ಪರಿಯಿಂದ ವ್ಯಕ್ತಿ ದೇವರಲ್ಲಿ ಭಕ್ತಿ, ಆತ್ಮಶುದ್ಧಿ ಹಾಗೂ ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳುವನು. ಪ್ರಾಚೀನ ಕಾಲದಲ್ಲಿ ಋಷಿಮುನಿಗಳು, ದೇವತೆಗಳು ಹಾಗೂ ಧಾರ್ಮಿಕ ಚಿಂತನೆಗಳ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ವ್ರತಾಚರಣೆಯನ್ನು ಅನುಸರಿಸುತ್ತಿದ್ದರು. ಆಹಾರ ಮತ್ತು ಪಾನೀಯಗಳನ್ನು ತ್ಯಜಿಸುವುದರಿಂದ ಭಕ್ತರು ದೇವರನ್ನು ಅರಿತುಕೊಳ್ಳಲು ಸಹಾಯವಾಗುತ್ತದೆ. ಉಪವಾಸ ಕ್ರಮವನ್ನು ಅನುಸರಿಸುವುದರಿಂದ ಭಕ್ತರು ದೇವರನ್ನು ಅರಿತುಕೊಳ್ಳಲು ದೈವಿಕ ಹಾದಿಯು ಸುಗಮಗೊಳ್ಳುತ್ತದೆ. ಇದು ಮಾನವ ಅಸ್ತಿತ್ವದ ಏಕೈಕ ಉದ್ದೇಶ ಎಂದು ತಿಳಿಸುವುದು. ಸೋಮವಾರವು shiva ಮತ್ತು parvati ಗೆ ಅರ್ಪಿತವಾದ ದಿನ. shiva parvati ಯ ಪುತ್ರನಾದ ಗಣೇಶನನ್ನು ಮೊದಲು ಪೂಜಿಸಿ ನಂತರ ದೇವ ಕಾರ್ಯಗಳನ್ನು ಕೈಗೊಳ್ಳಲಾಗುವುದು. ಸೋಮವಾರದಂದು ಶಿವಪೂಜೆ, ಭಜನೆ ಮತ್ತು ಭಕ್ತಿಗೀತೆಯನ್ನು ಹೇಳುವ ಮೂಲಕ ಶಿವನನ್ನು ಆರಾಧಿಸಲಾಗುವುದು. ಶಿವನು ಚಂದ್ರನೊಂದಿಗೆ ಸಂಬಂಧ ಹೊಂದಿರುವುದರಿಂದ ಅಂದು ಚಂದ್ರ ಮತ್ತು ಶಿವನಿಗೆ ಸಂಬಂಧಿಸಿದ ಪೂಜೆಯನ್ನು ಸಹ ಕೈಗೊಳ್ಳಬಹುದು.
ಚಂದ್ರನು ಬಿಳಿ ಬಣ್ಣವನ್ನು ಸೂಚಿಸುತ್ತಾನೆ. ಹಾಗಾಗಿ ಸೋಮವಾರವು ಬಿಳಿ ಬಣ್ಣ ಹಾಗೂ ಬಿಳಿ ಹರಳನ್ನು ಪ್ರತಿಬಿಂಬಿಸುವುದು. ಸೋಮವಾರದ ವ್ರತವನ್ನು ಸೋಮವಾರದ ಸೂರ್ಯೋದಯದಿಂದ ಆರಂಭಿಸಿ ಸೂರ್ಯಾಸ್ತದವರೆಗೆ ಆಚರಿಸಲಾಗುತ್ತದೆ. ಸಂಜೆ ಶಿವನ ಪ್ರಾರ್ಥನೆಯನ್ನು ಮಾಡಿ ವ್ರತವನ್ನು ಮುಕ್ತಾಯಗೊಳಿಸಲಾಗುವುದು. ಪ್ರತಿ ಸೋಮವಾರ ವ್ರತವನ್ನು ಕೈಗೊಂಡರೆ ಶಿವನು ಬುದ್ಧಿ ಮತ್ತು ಸಮೃದ್ಧಿಯನ್ನು ನೀಡುವನು. ಈ ವ್ರತವನ್ನು ಅವಿವಾಹಿತ ಮಹಿಳೆಯರು ಕೈಗೊಂಡರೆ ಆದರ್ಶ ಪುರುಷನನ್ನು ವಿವಾಹವಾಗುವ ಯೋಗ ಪಡೆದುಕೊಳ್ಳುವರು. ವಿವಾಹಿತ ಮಹಿಳೆಯರು ಕೈಗೊಂಡರೆ ಪತಿಯ ಆಯಸ್ಸು ಹಾಗೂ ಆರೋಗ್ಯ ವೃದ್ಧಿಯಾಗುವುದು ಎಂದು ಹೇಳಲಾಗುತ್ತದೆ. ಮಂಗಳವಾರವು ಹನುಮಾನ್ ಮತ್ತು ಮಂಗಳ ಗ್ರಹಕ್ಕೆ ಸಮರ್ಪಿತವಾದ ದಿನವಾಗಿದೆ. ದಕ್ಷಿಣ ಭಾರತದಲ್ಲಿ ಮಂಗಳವಾರವನ್ನು ಸ್ಕಂದ ದೇವರಿಗೆ ಅರ್ಪಿಸಲಾಗಿದೆ. ಮಂಗಳವಾರ ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಆಗ ಹನುಮಂತನು ಜೀವನದಲ್ಲಿ ಇರುವ ಕಷ್ಟಗಳನ್ನು ನಿವಾರಿಸಿ ಆನಂದದ ಜೀವನವನ್ನು ಕರುಣಿಸುವನು ಎಂದು ಹೇಳಲಾಗುತ್ತದೆ. ಮಕ್ಕಳಿರದ ದಂಪತಿಗಳು ಮಕ್ಕಳ ಭಾಗ್ಯ ಪಡೆಯಲು ಮಂಗಳವಾರ ವ್ರತವನ್ನು ಕೈಗೊಳ್ಳಬೇಕು. ಮಂಗಳವಾರ ಸೂರ್ಯೋದಯದಿಂದ ಉಪವಾಸವನ್ನು ಆರಂಭಿಸಿ ಸೂರ್ಯಾಸ್ತದವರೆಗೆ ಕೈಗೊಳ್ಳಬೇಕು. ಸೂರ್ಯಾಸ್ತದ ನಂತರ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿ ವ್ರತವನ್ನು ಮುಕ್ತಾಯಗೊಳಿಸಬೇಕು. ವ್ರತ ಕೈಗೊಂಡ ದಂಪತಿಗಳು ಗೋಧಿ ಮತ್ತು ಬೆಲ್ಲವನ್ನು ಒಳಗೊಂಡಿರುವ ಊಟ ತಿಂಡಿಯನ್ನು ಮಾಡಬಾರದು. ಮಂಗಳವಾರ ಕೆಂಪು ಬಟ್ಟೆಯನ್ನು ಧರಿಸಿ ಹನುಮಂತ ದೇವರಿಗೆ ಕೆಂಪು ಹೂಗಳನ್ನು ಅರ್ಪಿಸಬೇಕು. ಕೆಂಪು ಹವಳವು ಮಂಗಳವಾರವನ್ನು ಪ್ರತಿನಿಧಿಸುವ ರತ್ನವಾಗಿದೆ. ಬುಧವಾರವು ಶ್ರೀಕೃಷ್ಣನಿಗೆ ಅರ್ಪಿತವಾದ ದಿನ. ಈ ದಿನವು ಬುಧಗ್ರಹಕ್ಕೆ ಸಂಬಂಧಿಸಿದ ದಿನ. ಈ ದಿನ ಕೃಷ್ಣ ಮತ್ತು ವಿಠಲ ದೇವರ ಆರಾಧನೆ ಮತ್ತು ಪೂಜೆ ಮಾಡುವುದರಿಂದ ಪುಣ್ಯ ದೊರೆಯುವುದು. ಬುಧವಾರ ಹಸಿರು ಬಣ್ಣ ಮತ್ತು ಪಚ್ಚೆ ರತ್ನವನ್ನು ಸೂಚಿಸುತ್ತದೆ. ಬುಧವಾರದಂದು ಉಪವಾಸ ಕೈಗೊಳ್ಳುವವರು ಮಧ್ಯಾಹ್ನದ ಒಂದೇ ಊಟವನ್ನು ಮಾಡಬೇಕು. ಶಾಂತಿಯುತವಾದ ಕುಟುಂಬ ಜೀವನ ಬಯಸುವ ದಂಪತಿಗಳು ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆಯನ್ನು ಕೈಗೊಳ್ಳುವ ಉದ್ದೇಶ ಹೊಂದಿರುವವರು ವಿದ್ಯಾರ್ಥಿಗಳು ಬುಧವಾರ ವ್ರತವನ್ನು ಕೈಗೊಳ್ಳುತ್ತಾರೆ. ಬುಧಗ್ರಹವು ಜೀವನದ ಹೊಸ ಯೋಜನೆಗಳನ್ನು ವೃದ್ಧಿಸುತ್ತದೆ ಎಂದು ಹೇಳಲಾಗುವುದು. ಜನರು ಬುಧವಾರದ ಶುಭ ಸಮಯದಲ್ಲಿ ಹೊಸ ವ್ಯವಹಾರ ಅಥವಾ ಕಾರ್ಯಗಳನ್ನು ಕೈಗೊಂಡರೆ ಶುಭಕರವಾದ ಫಲಿತಾಂಶವನ್ನು ಪಡೆದುಕೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ಗುರುವಾರ ಗುರುವಾರವು ಭಗವಾನ್ ವಿಷ್ಣು ಮತ್ತು ಗುರುಗ್ರಹಕ್ಕೆ ಮೀಸಲಾದ ದಿನ. ಗುರುವಾರದಂದು ಓಂ ಜೈ ಜಗದೀಶ್ ಹರೇ ಎನ್ನುವ ಭಕ್ತಿಗೀತೆ ಹಾಗೂ ಪ್ರಾರ್ಥನೆಯನ್ನು ಕೈಗೊಂಡರೆ ಸಂಪತ್ತು, ಯಶಸ್ಸು, ಖ್ಯಾತಿ ಮತ್ತು ಜೀವನದಲ್ಲಿ ಆನಂದವು ವೃದ್ಧಿಯಾಗುತ್ತವೆ. ವಿಷ್ಣುವಿನ ಪ್ರಿಯವಾದ ಹಳದಿ ಬಣ್ಣವು ಈ ದಿನ ಹೆಚ್ಚು ಪ್ರಾಶಸ್ತ್ಯವನ್ನು ಪಡೆದುಕೊಳ್ಳುವುದು. ಅಂದು ವಿಷ್ಣುವಿಗೆ ಪ್ರಿಯವಾದ ಹಳದಿ ಬಣ್ಣದ ಹೂ, ಬಾಳೆಹಣ್ಣುಗಳನ್ನು ಅರ್ಪಿಸಬೇಕು. ಅಲ್ಲದೆ ಭಕ್ತರು ಹಳದಿ ಬಟ್ಟೆಯನ್ನು ಧರಿಸಿ ದೇವರ ಆರಾಧನೆ ಮಾಡಿದರೆ ಅತ್ಯಂತ ಶುಭಕರವಾಗಿರುತ್ತದೆ.
ಗುರುವಾರದಂದು ಸೂರ್ಯೋದಯದಿಂದ ಸೂರ್ಯಾಸ್ತದ ತನಕ ವ್ರತವನ್ನು ಕೈಗೊಳ್ಳಬೇಕು. ನಂತರ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ವ್ರತವನ್ನು ಮುಕ್ತಾಯಗೊಳಿಸಿ ನಂತರ ಹಳದಿ ಬಣ್ಣದ ಕಡಲೆಬೇಳೆಯ ದಾಲ್ ತುಪ್ಪದ ಅನ್ನವನ್ನು ಸ್ವೀಕರಿಸಬಹುದು. ಶುಕ್ರವಾರವು ಸ್ತ್ರೀ ದೇವತೆಗಳಿಗೆ, ಲಕ್ಷ್ಮೀದೇವಿಗೆ ಮತ್ತು ಶುಕ್ರ ಗ್ರಹಕ್ಕೆ ಮೀಸಲಾದ ದಿನ ಎಂದು ಹೇಳಲಾಗುತ್ತದೆ. ಶುಕ್ರವಾರದಂದು ದುರ್ಗಾ ಆರತಿ, ಸಂತೋಷಿ ಮಾತಾ ಪೂಜೆ ಹಾಗೂ ಶುಭ ಕಾರ್ಯಗಳನ್ನು ಕೈಗೊಳ್ಳುತ್ತಾರೆ. ಅಂದು ಲಕ್ಷ್ಮೀದೇವಿಯನ್ನು ಆರಾಧಿಸಿದರೆ ಭೌತಿಕ ಸಂಪತ್ತು ಮತ್ತು ಸಂತೋಷವು ದೊರೆಯುವುದು ಎಂದು ಹೇಳಲಾಗುವುದು. ದೇವತೆಗಳನ್ನು ಗೌರವಿಸಲು ಅಂದು ಸೂರ್ಯಾಸ್ತದ ನಂತರ ಒಂದೇ ಊಟವನ್ನು ಮಾಡಬೇಕು ಎಂದು ಹೇಳಲಾಗುವುದು. ಬಿಳಿ ಬಣ್ಣವು ಶಕ್ತಿಯೊಂದಿಗೆ ಹೆಚ್ಚಿನ ನಿಕಟತೆಯನ್ನು ಪಡೆದುಕೊಂಡಿದೆ. ಹಾಗಾಗಿ ಸಂಜೆಯ ಊಟವು ಸಾಮಾನ್ಯವಾಗಿ ಬಿಳಿ ಆಹಾರಗಳಾದ ಅವಲಕ್ಕಿ, ಪಾಯಸ ಸೇವಿಸಬಹುದು. ಅಂದು ಹುಳಿ ಆಹಾರವನ್ನು ಸ್ವೀಕರಿಸಬಾರದು ಎಂದು ಹೇಳಲಾಗುತ್ತದೆ. ಶನಿವಾರವು ಶನಿದೇವರಿಗೆ ಹಾಗೂ ಶನಿಗ್ರಹಕ್ಕೆ ಮೀಸಲಾದ ದಿನ ಎಂದು ಹೇಳಲಾಗುತ್ತದೆ. ಹಿಂದೂ ಪುರಾಣದ ಪ್ರಕಾರ ಶನಿದೇವರು ಅದೃಷ್ಟವನ್ನು ಬೇಟೆಯಾಡುವ ದೇವರು ಎಂದು ಜನರು ನಂಬುತ್ತಾರೆ. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಉಪವಾಸವನ್ನು ಕೈಗೊಳ್ಳುವವರು ಅಂದು ಶನಿದೇವರಿಗೆ ಎಳ್ಳೆಣ್ಣೆಯ ದೀಪ ಬೆಳಗುವುದು, ಎಳ್ಳೆಣ್ಣೆಯ ಅಭಿಷೇಕ ಮಾಡಿಸಿದರೆ ಅತ್ಯಂತ ಪುಣ್ಯಫಲ ಪ್ರಾಪ್ತಿಯಾಗುವುದು. ಸೂರ್ಯೋದಯದ ಆರಂಭದಿಂದ ಉಪವಾಸವನ್ನು ಕೈಗೊಂಡು ಸೂರ್ಯಾಸ್ತದ ತನಕ ಉಪವಾಸವನ್ನು ಮುಂದುವರಿಸಬೇಕು. ಅಂದು ಕಪ್ಪು ಬಟ್ಟೆಯ ದಾನ, ಕಪ್ಪು ಧಾನ್ಯಗಳ ದಾನ ಹಾಗೂ ನಿರ್ಗತಿಕರಿಗೆ ಆಹಾರ ನೀಡಿದರೆ ಅತ್ಯಂತ ಶುಭಕರವಾದದ್ದು. ಉಪವಾಸ ಮುಗಿದ ಬಳಿಕ ಕಪ್ಪು ಎಳ್ಳಿನಿಂದ ತಯಾರಿಸಲಾದ ಊಟವನ್ನು ಸೇವಿಸಬಹುದು. ಶನಿವಾರ ಕಪ್ಪು ಮತ್ತು ನೀಲಿ ಬಣ್ಣವನ್ನು ಸೂಚಿಸುತ್ತದೆ. ಭಾನುವಾರ ಭಾನುವಾರವು ಸೂರ್ಯದೇವನಿಗೆ ಸಮರ್ಪಿತವಾದ ದಿನ. ಭಕ್ತರು ತಮ್ಮ ಆಶಯಗಳನ್ನು ಈಡೇರಿಸಿಕೊಳ್ಳಲು ಹಾಗೂ ಚರ್ಮ ಸಂಬಂಧಿ ರೋಗಗಳಿಂದ ಮುಕ್ತರಾಗಲು ಸೂರ್ಯದೇವನ ಆರಾಧನೆ ಹಾಗೂ ಉಪವಾಸವನ್ನು ಕೈಗೊಳ್ಳುತ್ತಾರೆ. ಸೂರ್ಯರ ಆರಾಧನೆ, ಪವಿತ್ರ ನೀರಿನ ಸ್ನಾನ ಮತ್ತು ಉಪವಾಸ ಕೈಗೊಳ್ಳುವುದು ಧಾರ್ಮಿಕವಾಗಿ ಅತ್ಯಂತ ಶುಭಕರವಾದದ್ದು. ಸೂರ್ಯನನ್ನು ಮಾಣಿಕ್ಯದ ಹರಳು, ಕೆಂಪು ಮತ್ತು ಗುಲಾಬಿ ಬಣ್ಣವು ಪ್ರತಿನಿಧಿಸುತ್ತದೆ. ಸೂರ್ಯದೇವರನ್ನು ಗೌರವಿಸಲು ಹಿಂದೂಗಳು ಭಾನುವಾರ ಕೆಂಪು ಬಣ್ಣದ ಬಟ್ಟೆಯನ್ನು ತೊಟ್ಟು ವ್ರತಾಚರಣೆಯನ್ನು ಕೈಗೊಳ್ಳುತ್ತಾರೆ. ವ್ರತಾಚರಣೆಯ ಸಂದರ್ಭದಲ್ಲಿ ಉಪ್ಪು, ಎಣ್ಣೆ, ಹುರಿದ ಆಹಾರ ಹಾಗೂ ಘನ ಆಹಾರಗಳನ್ನು ತ್ಯಜಿಸಬೇಕು. ಸೂರ್ಯದೇವನಿಗೆ ಕೆಂಪು ಹೂಗಳನ್ನು ಅರ್ಪಿಸಬೇಕು. ಅದು ಅತ್ಯಂತ ಶುಭ ಸೂಚಕವಾಗಿರುತ್ತದೆ. ಇದಿಷ್ಟು ವಾರದ ಏಳು ದಿನಗಳ ವ್ರತದ ಮಹತ್ವ. ಹರೇ ಕೃಷ್ಣ.